ಏ ಸವಿತಾ, ಅಡ್ಗೆ ಏನು ಮಾಡಿಯಾ? ಹಸು ಆಗ್ಯದ ಬಕ್ಕಳ, ಜರ ಊಟಕ್ಕೆ ಕೊಡಕತ್ತಿ ಬಾ.
ಅಯ್ಯ ಅಲ್ಲೇ ಎಲ್ಲ ಮಾಡಿಟ್ಟಿ ನೋಡ್ರಿ. ಜರ ಶಾಂತವಕ್ಕ ಬಂದಾಳ, ಆಕಿನ ತಕ್ಕ ಮಾತಾಡೋದೈತೆ, ಮಾತಾಡತ್ತೀನಿ, ಆಮೇಲೆ ಬರ್ತೀನಂತೆ. ಅಲ್ಲೇ ಅದ ನೋಡ್ರಿ ಎಲ್ಲ, ರೊಟ್ಟಿ ಪಲ್ಯ ಬ್ಯಾಳಿ ಸಾರು ಎಲ್ಲ ಮಾಡಿಟ್ಟಿನಿ. ಏನು ಬೇಕಾದ್ರೆ ನೀಡ್ಕೋರಿ. ಅಲ್ಲಿ ಹಿಂಡಿ ಅಲ್ಲಿ ಮ್ಯಾಲೆ ಇಟ್ಟಿ ನೋಡ್ರಿ ಕಪಾಟ್ನ್ಯಾಗ, ತಗೋರಿ, ತೊಗೊಂಡ್ಕೆ ಉಣ್ರಿ.
ಅಯ್ಯ ಶಾಂತವಕ್ಕ ಬಂದಾಳ. ಅಯ್ಯೇ ಶಾಂತವಕ್ಕ ಯಾವಾಗ ಬಂದಿ ಯವ್ವ? ಯಾಕ ನಮ್ಮ ಮನೆ ಕಡೆ ಬಂದಿದ್ದೆಲ್ಲ, ಈಗ ಕೆಲಸ ಆಗೈತೇನು ಎಲ್ಲ? ಅಂದಂಗ ಭೀಮಪ್ಪಣ್ಣ ಎಲ್ಲಿಗೆ ಹೋಗ್ಯಾನ, ಕಾಣವಲ್ಲಾಗೇನಲ್ಲ?
ಅಯ್ಯ ಅವ ಎಲ್ಲಿಗೆ ಹೋಗ್ತಾನ? ಉಂಡನ ಉಂಡು ಮನೆ ಬರ್ ಕೂತಾನ, ಬರ್ತಾನ ತಡಿ. ಈಗ ನಾ ಹೋಗೋದೊಂದ್ ಜರ ತಡ ಆಯ್ತಂದ್ರ ಮತ್ತೆ ಓಡಿ ಬರ್ತಾನ ಈ ಕರಿಲಕ, ಏನಾರ ಕಡಿಮೆ ಬಿದ್ದಾಗಂದ್ರ.
ಹೌದಾ, ಅದೇ ಹೋಟೆಲ್ ಕಡೆ ಬಂದಿದ್ದಿಲ್ಲ, ಭಾಳ ದಿನ ಆಗಿತ್ತು ನೋಡಿಲ್ಲ ಭೀಮಪ್ಪಣ್ಣಗ, ಅದಕ್ಕೆ ಕೇಳಿದೆ ಮತ್ತೆ ಎಲ್ಲರ ಮಗಳು ಊರಿಗೆ ಗೀರಿಗೆ ಹೋಗ್ಯಾನೇನು ಏನು ಮಾಡ್ಯಾನ ಅಂತ ಹೇಳಿ.
ಏ ಅದ್ರ ಮಣ್ಣಾಗಿಡ್ಲಿ, ಅದೇ ಯಾವ ಊರಿಗೆ ಹೋತದ? ಊರಿಗೆ ಹೋದ್ರೆ ಅವನೇ ಇಟ್ಕೋಬೇಕಪ್ಪ, ಒಂದಿನ ಇಟ್ಕೊಳಂಗಿಲ್ಲ. ಅವ್ನು ಬೀಡಿ ಸೇದಕ್ಕೆ ನೋಡ್ಲಾರಕ್ಕೆ ಕಳಿಸ್ತಾರ ಇಲ್ಲಿ. ಇಲ್ಲಿ ಶಾಂತ ಒಂದ್ ಜೀವಕ್ಕೆ ಮೂಲ ಹಾಕಿ ಕೂತಾನ, ಬರ್ತಾನ ತಡಿ, ಈಗ ಬಂದ್ ಅಂದ್ರೆ ಮಾತಾಡ್ಸಕತ್ತೈತಿ.
ಹೌದಾ, ಆಯ್ತು ಬರ್ಲ್ತೋ ಪಾಪ, ಅವನು ಎಲ್ಲಿ ಹೋಗ್ಬೇಕು ಮತ್ತೆ, ಬರಲಿ. ಅಂದಂಗೆ ಯಾಕ ನಮ್ಮ ಮನೆ ಕಡೆ ಬಂದಿಲ್ಲ ಓ ಈಗ?
ಏನಿಲ್ಲಪ್ಪ, ಯಾಕ ಸವಿತಾ ಕರ್ದಿದ್ದಳು, ಬಾರ ಶಾಂತ ಒಕ್ಕ ಅಂತ ಹೇಳಿ ಕರ್ದಿದ್ಲು, ಅದಕ್ಕೆ ಬಂದಿದ್ದೆ, ಅದೇ ಮಾತಾಡತ್ತಿದ್ದೆ, ನೀ ಬಂದಿ ನೋಡು. ಮತ್ತೆ ಏನ ಸವಿತಾ, ಯಾಕ ಬಾ ಅಂತಂದಿದ್ದಲ್ಲವ ಏನ?
ಅಯ್ಯ ಏನಿಲ್ಲ ಶಾಂತವಕ್ಕ, ಅದೇ ನಮ್ಮ ಮಾಲಾಗ ಕುಬ್ಸ ಮಾಡೋದಿತ್ತಲ್ಲ, ಅದಕ್ಕೆ ಮತ್ತು ಬೀಗರು ಕುಬ್ಸ ಮಾಡ್ಬೇಕಂತ ಹೇಳ್ಯಾರ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು. ಅದಕ್ಕೆ ಮತ್ತು ಏನೇನು ಮಾಡಬೇಕು, ರೊಟ್ಟಿ ಬುತ್ತಿ ಹೆಂಗೆ ಮಾಡಬೇಕು ಕೇಳಬೇಕಲ್ಲವ್ವ. ನಮ್ಮ ಮನೆಗಂತೂ ಯಾರೂ ಹಿರಿಯರಿಲ್ಲ, ಅದಕ್ಕೆ ಮತ್ತೆ ನಿನಗೆ ಗೊತ್ತಿರ್ತದೆ ಏನೇನು ಮಾಡಬೇಕು, ಎಷ್ಟೆಷ್ಟು ಮಾಡ್ಬೇಕಂತ ಹೇಳಿ ಅದಕ್ಕೆ ಕರೆದೆ.
ಅಯ್ಯ ಹೌದಾ, ಮಾಲ ಕುಬ್ಸ ಮಾಡ್ಬೇಕಾ? ಮತ್ತೆ ಎಷ್ಟ್ರಾಗತ್ತೆ ಇವಾಗ?
ಅಯ್ಯ ಇವಾಗ ಆರಾಗದ, ಮತ್ತು ಇನ್ನು ಮುಂದಿನ ತಿಂಗಳು ಏಳು ತುಂಬ್ತಾವ, ಅದಕ್ಕೆ ಮತ್ತೆ ಏಳರಾಗೆ ಕುಬ್ಸ ಮಾಡ್ಬೇಕಲ್ಲ, ಅದಕ್ಕೆ ಮಾಡಿದ್ರೆ ಆಯ್ತಂತೇಳಿ ಅಂದಿವವ್ವ.
ಹಾಂ ಸವಿತಾ, ಹೌದು ನೋಡಿ, ಮೊನ್ನೆ ಬೀಗರು ಫೋನ್ ಹಚ್ಚಿದ್ರು, ನನಗೆ ಹೇಳೋದೇ ನೆನಪಿಲ್ಲ ನೋಡು ನಿನಗೆ. ಅದೇ ಇಪ್ಪತ್ತೊಂಬತ್ತಕ್ಕೆ ಕುಬ್ಸ ಮಾಡ್ಬೇಕ್ರಿ ಬೀಗರು ಅಂತ ಹೇಳತ್ತಿದ್ರು, ನನಗೂ ಮರ್ತೆ ಹೋಗ್ಯದ ನೋಡು.
ಇನ್ನೂ ಒಂದು ಹತ್ತು ದಿನ ಬಿಟ್ಟು ಹೇಳೋದಿತ್ತು, ಯಾಕೆ ಈಗ ಹೇಳಿಯಲ್ಲಪ್ಪ? ಹಾಂ ನಿನಗೇನು ಖಬರ್ ಅದ ನಿನಗೆ? ಅಲ್ಲ ಈಗ ಉಂಡಿದ್ದು ಈಗೇ ಮರಿತಿದಿ, ಎಂಥ ಮರುವರ ಕೊಟ್ಟಿರ್ಬೇಕು ದೇವ್ರು ನಿನಗೆ. ಹಾಂ ನೀನಂತ ಒಂದು ಕಟ್ಕೊಂಡು ನನ್ನ ಹಣ ಬರೇನು ಚಂದಾಗಿಲ್ಲ ತಗೋ, ಎಲ್ಲ ನಾನೇ ಮಾಡಿ ಸಾಯೋದು ಬಂದದ, ಮಾಡ್ತೀನಿ ಮತ್ತೆ ಇನ್ನೇನು ಮಾಡೋದದ ನನ್ನ ಕರ್ಮಕ್ಕೆ.
ಅಯ್ಯ ಸವಿತಾ, ಹಂಗ್ಯಾಕತ್ತಿದಿ? ಏನೋ ಮರ್ತ ತಗೋ, ಏನೋ ನೆನಪು ಹೋಗ್ಯದ ಯಾವ್ದೋ ವಿಷಯದಾಗ, ಅದಕ್ಕೆ ಈಗ ಹೇಳಿ ನೋಡು. ಬೀ ಕುಬ್ಸ ಅಂದೆಲ್ಲ ನೆನಪಾಯ್ತು, ಅದಕ್ಕೆ ಹೇಳ್ದೆ. ಆಯ್ತು ಯವ್ವ, ನಾ ಹೋಗ್ತೀನ, ನೀವು ಮಾಡಿ ಕೆಲಸ ಮಾಡ್ರಿ ನಿಮ್ದು.
ಹೋಗು, ಮೊದಲು ಹೋಗು, ಹಂಪ್ ಹರ್ಕೊಂಡು ಹೋಗು. ನೀ ಹೋದ್ರೆ ನನಗೆ ನೆಮ್ಮದಿ ಇರ್ತದೆ, ನೀ ಇದ್ದೆ ಅಂದ್ರೆ ನಂದು ಯಾವ ಕೆಲಸನೂ ಆಗಲ್ಲ, ಹೋಗು.
ಅಯ್ಯ ಸವಿತಾ, ಹಂಗ್ಯಾಕ್ ಮತ್ತೆ ಪಾಪ ನಿನ್ ಗಂಡಗ ಏನೋ ಮರ್ತಾನ ತಗೋ, ಇರ್ಲಿ.
ಏನ ಶಾಂತವಕ್ಕ, ಸಾಕು ಸಾಕು ಸಾಕಾಗ್ಯದ ಈ ಮುದುಕನ ಕಾಲಾಗ ನನಗಂತೂ. ಹಾಂ ಇವನು ಕಟ್ಕೊಂಡು ಕೇಸಿಂದ ನನ್ನೇನು ಹಣ ಬರ್ ಚಂದಾಗಿಲ್ಲ ನೋಡುವ ಯವ್ವ. ಏನ ಏನ ಎಲ್ಲನೂ ಮರಿತಾನೆ ನೀನು. ಇವತ್ತು ಏನು ಉಂಡಿನಿ ಏನು ಬಿಟ್ಟಿನಿ ಅದು ಸತ್ತ ನೆನಪಿರಲ್ಲ ನಿನ್ನ ಇವನಿಗೆ. ಯಾವಾಗ ನೋಡ್ತೀಯ ಅದನ್ನು ಹೋಟೆಲ್ ಮುಂದೆ ಹೋಗಿ ಕೂತು ಉದ್ರಿ ಮಾತು ಹೇಳೋದು ಒಂದೇ ಕಲ್ತ ನೋಡುವ ಯವ್ವ. ಮನೆ ಸಂಸಾರದು ಒಂದು ಜರ ಜರ ಚಿಂತಿಲ್ಲ ಏನಿಲ್ಲ, ಎಲ್ಲ ನಾನೇ ಮಾಡಬೇಕು, ಸಾಕು ಸಾಕಾಗ್ಯದ ಯವ್ವ.
ಅಯ್ಯ ಎಲ್ಲಾರ ಮನೆಗೂ ಇದೇ ಹಣೆ ಬರತ್ ತಗೋ, ಎಂಟಿದವ್ರದ್ದು ಎಲ್ಲಾರ್ದು ಇದೇ ಹಣೆ ಬರದ. ನನ್ನ ಗಂಡರ ಏನ್ ಭಾರಿ ಅನ್ನ, ಅವನು ಅಟ್ಟೆ ಚಂತನ ಅದೊಂದು ಬಿಡಿ ಸೇದೋದು ಒಂದೇ ಮಾಡ್ತಾನ ನೋಡು, ಮತ್ತೊಂದೇನ್ ಮಾಡಲ್ಲ. ಸಾಕಾಗ್ಯದ ನನಗೂನು.
ಎಲ್ಲ ಬಿಡು, ಇಟ್ರದ್ದು ಏಟ್ ಮಾತಾಡಿದ್ರು ಅಟ್ಟೆ ಅದ, ಏನು ಮಾಡಿದ್ರು ಅಟ್ಟೆ ಅದ. ಅಂದಂಗ ಮತ್ತೆ ಬುತ್ತಿ ರೊಟ್ಟಿಗೆ ಏನು ಬೆರ್ಕಿ ರೊಟ್ಟಿ ಮಾಡಿಸ್ತೀವಿ, ಏನ್ ಸಜ್ಜಿ ರೊಟ್ಟಿ ಮಾಡಿಸ್ಬೇಕಂತ ಮಾಡಿದಿ?
ಅಯ್ಯ ಬೆರ್ಕಿ ರೊಟ್ಟಿನೇ ಮಾಡ್ಸಿದ್ರೈತೆ ಶಾಂತಕ್ಕ, ಸಜ್ಜೆ ರೊಟ್ಟಿ ಯಾಕೆ ಸುಮ್ಮನೆ? ಮತ್ತು ಒಬ್ಬರು ಕರ್ರಗೆ ಮಾಡ್ತಾರೆ, ಒಬ್ಬರು ಬೆಳ್ಳಗೆ ಮಾಡ್ತಾರೆ, ಅರ್ಶಿನ ಹಾಕಿ ಮಾಡ್ತಾರೆ, ಒಬ್ರು ಹಾಗೆ ಮಾಡ್ತಾರೆ. ಸುಮ್ಮನೆ ಯಾಕೆ ಸಜ್ಜೆ ರೊಟ್ಟಿ ಮಾಡಿವಿ ಅಂತ ಅನ್ಸ್ಕೊಳ್ಳೋದೆ. ಅದಕ್ಕೆ ಬೆರ್ಕಿ ರೊಟ್ಟಿ ಮಾಡ್ಸಮಂತ. ಮತ್ತು ಅದಕ್ಕೆ ಅಕ್ಕಿನೂ ಹಸಿರು ಮಾಡ್ಲತ್ತೀನಿ ಇವತ್ತು. ಮತ್ತು ಏನೇನು ಹಾಕ್ಬೇಕು ಮತ್ತು ಹೆಂಗೆ ಮಾಡೋದತ್ತ ಹೇಳು. ಮತ್ತು ಕರ್ಜಿಕಾಯಿ ಅದು ಏಸ್ ಮಾಡಮ್ಮು ಏನು ಕತಿ?
ಅಯ್ಯ ಮತ್ತೆ ನಿನ್ ಬೀಗರು ಏಸು ರೊಟ್ಟಿ ಅಂತ ಹೇಳ್ಯಾರ, ಏಸು ರೊಟ್ಟಿ ಹೇಳ್ಯಾರ ಕೇಳ್ಕೊಳು, ಕೇಳ್ಕೊಂಡ್ ಕೇಸಿಂದ ಮಾಡಮಂತ ಮತ್ತೆ.
ಅಯ್ಯ ಅವ್ರೇನ ಯವ್ವ ಎರಡು ಸಾವಿರ ರೊಟ್ಟಿ ಬೇಕಂತ ಹೇಳ್ಯಾರ. ಎರಡು ಸಾವಿರ ರೊಟ್ಟಿ ಹೆಂಗೆ ಮಾಡ್ಸೋದೆ ನೀನು ಇದು?
ಏ ಅವ್ವ, ಆಸ್ ರೊಟ್ಟಿ ತೊಂದು ಏನು ಮಾಡ್ತಾರತ್ತೆ ಅವರು? ಏನು ಹಾಸ್ಕೊಂಡು ಹೊತ್ಕೊಂಡು ಮಕ್ಕೋತಾರತ್ತೆ? ಆಸ್ ರೊಟ್ಟಿ ತೊಂದು ಕೇಸಿಂದ ಏನೋ ಒಂದು ಸಾವಿರ ರೊಟ್ಟಿ ಆದ್ರೆ ಮನಾರ ಆಯ್ತವ ಯವ್ವ. ಆಸ್ ರೊಟ್ಟಿ ತೊತ್ತಾರ, ಆಸ್ ರೊಟ್ಟಿ ಹೇಳ್ಯಾರ.
ಹ್ಞೂ ಶಾಂತವಕ್ಕ, ಆಸ್ ರೊಟ್ಟಿ ಮಾಡ್ಸತ್ ಹೇಳ್ಯಾರ. ಮತ್ತು ಆಸ್ ರೊಟ್ಟಿ ಅಂದಮೇಲೆ ಆಸ್ ಕರ್ಜಿಕಾಯಿ ಮಾಡ್ಬೇಕು, ಆಸ್ ಚಕ್ಲಿ ಮಾಡಬೇಕು, ಎಲ್ಲ ಮಾಡ್ಬೇಕು. ಏನೇನ ಒಂದು ಬಿಟ್ಟರೆ ನಡೀತದೇನೆ ಯವ್ವ? ಮಾಡಲಿಲ್ಲ ಅಂದ್ರೆ ನಾಳೆ ನನ್ನ ಮಗಳಿಗೆ ಸುಮ್ಮನೆ ಕಿರಿಕಿರಿ ಮಾಡ್ತಾವ. ಸುಮ್ಮನೆ ಅದು ಬಸರಿ ಅನ್ಸದ, ಆಮೇಲೆ ಕಿರಿಕಿರಿ ಮಾಡ್ಕೊಂಡು ಕೂತು ಅಂದ್ರೆ ಅದು ಮನ್ಸಿಗೆ ಹಚ್ಕೋತದ. ಅದಕ್ಕೆ ಸುಮ್ಮ ಮಾಡಿದ್ರಾಯ್ತಂತೇಳಿ ಅನ್ಕೊಂಡಿನಿ ಯವ್ವ. ಅದಕ್ಕೆ ಏಸ್ ಸೇರು ಮತ್ತು ಜೋಳ ಹಾಕ್ಲಿ, ಏಸ್ ಸೇರು ಅಕ್ಕಿ ಹಾಕ್ಲೇ ನೀನು?
ಆಯ್ತು, ಮತ್ತೆ ಇನ್ನೇನಾರ ಮಾಡ್ಬೇಕಲ್ಲ, ಮತ್ತೆ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ನಡೀತದವ ಯವ್ವ? ಹೆಣ್ಣು ಹಿಡ್ದವ್ರದ್ದು ಅದೇ ಹೆಣ್ಣು ಬರೋದ. ಎರಡು ಸೇರ್ ಅಂದಾರ, ಎರಡು ಎರಡು ಸಾವಿರ ಅಂದಾರಂದ್ರ ಮತ್ತೆ ಹಾಕ್ ಮತ್ತೆ ಏನಿಲ್ಲ ಮತ್ತೆ ಒಂದು ಹದಿನೈದು ಸೇರು ಬೀಸು ಜೋಳ ಜೋಳ ಅಕ್ಕಿ ಒಂದಿಷ್ಟು ಉದ್ದಿನ ಬ್ಯಾಳಿ ಕಡ್ಲಿ ಬ್ಯಾಳಿ ಎಲ್ಲ ಹಾಕಿ ಮತ್ತೆ ಬೆರ್ಕಿ ರೊಟ್ಟಿಗೆ ಹಾಕಿ ಚಂದ ಬೀಸ್ಕೊಂಡ್ ಬಾ. ಬೀಸ್ಕೊಂಡ್ ಬಂದ್ಮೇಲೆ ಇಲ್ಲೇ ಓಣ್ಯಾಗ ಎಲ್ಲರಿಗೂ ಒಂದು ಎರಡು ಎರಡು ಸೇರು ಹಾಕಿ ಇಟ್ಟು ಮಾಡ್ತಾರ ಅವರೇ ರೊಟ್ಟಿ. ಮಾಡಲೇನು ಬೋಳ್ಯಾರ. ನೀನು ಪಾಪ ಯಾರ ಮನೆಗೆ ಏನಿದ್ರು ಎಲ್ಲ ಮಾಡಿಕೊಟ್ಟಿದಲ್ಲ, ಮಾಡಿಕೊಟ್ಟಿಲ್ಲ.
ಹ್ಞೂ ಶಾಂತವಕ್ಕ, ನಾನು ಹಾಗೆ ಮಾಡ್ಬೇಕಂತ ಮಾಡೀನಿ. ಮತ್ತು ಅದಕ್ಕೆ ಎಲ್ಲರ ಮನೆಗೂ ರೊಟ್ಟಿ ಹಾಕ್ತೀನಿ ನಾನು. ಮತ್ತು ಏನು ಮಾಡ್ಲವ್ವ, ಮತ್ತು ನಾ ಒಬ್ಬಾಕಿನೇ ಎರಡು ಸೇರು ಎರಡು ಸಾವಿರ ರೊಟ್ಟಿ ಮಾಡೋಕ್ಕಾಗದೆ ನೀವು? ಅದಕ್ಕೆ ನಾನು ಎಲ್ಲರ ಮನೆಗೂ ಹಾಕ್ಬೇಕಂತ ಮಾಡೀನಿ ನೋಡುವ. ಹ್ಞೂ.